ಸರಿ, ಇವತ್ತು ನಾವು ಕೃಷ್ಣನ್ ಬಗ್ಗೆ ಮಾತಾಡೋಣ. ಆದರೆ ನಾವು ಕಥೆಗಳಲ್ಲಿ ಕೇಳೋ ಕೃಷ್ಣನ ಬಗ್ಗೆ ಅಲ್ಲ. ಬದಲಿಗೆ ಇತಿಹಾಸದ ಪುಟಗಳಲ್ಲಿ ಕಾಣಸಿಗುವ ಒಬ್ಬ ನಿಜವಾದ ನಾಯಕ, ಅದ್ಭುತ ರಾಜತಂತ್ರಜ್ಞ ಮತ್ತು ಜಗತ್ತಿಗೆ ದಾರಿ ತೋರಿಸಿದ ತತ್ವಜ್ಞಾನಿ ಶ್ರೀ ಕೃಷ್ಣನ ಬಗ್ಗೆ. ಬನ್ನಿ, ಪುರಾಣವನ್ನು ಮೀರಿ ಆ ಸತ್ಯವನ್ನ ಅರಿಯೋ ಪ್ರಯತ್ನ ಮಾಡೋಣ.
ಸಾಮಾನ್ಯವಾಗಿ ಕೃಷ್ಣ ಅಂದ ತಕ್ಷಣ ನಮ್ಗೆ ನೆನ್ಪಾಗೋದು ಬೆಣ್ಣೆ ಕದಿಯೋ ಮುದ್ದು ಬಾಲಕ, ಗೋಪಿಕೆಯರ ಜೊತೆ ಆಟ ಆಡೋ ತುಂಟ ಯುವಕ, ಇಲ್ಲಾಂದ್ರೆ ಅರ್ಜುನನಿಗೆ ಗೀತೆ ಹೇಳಿದ ದೇವರು ಅಲ್ವಾ? ಆದ್ರೆ ಒಂದು ಪ್ರಶ್ನೆ, ಕೃಷ್ಣ ಅಂದ್ರೆ ಅಷ್ಟೇನಾ? ಅಥವಾ ಈ ಎಲ್ಲ ಚಿತ್ರಣಗಳನ್ನು ಮೀರಿ ಬೆಳೆದು ನಿಂತಿರೋ ಒಬ್ಬ ಮಹಾನ್ ವ್ಯಕ್ತಿತ್ವ ಅವನದ್ದ? ಬನ್ನಿ, ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ನಮ್ಮ ಪಯಣ ಶುರು ಮಾಡೋಣ.
ಓಕೆ, ಮೊದಲನೇದಾಗಿ ಕೃಷ್ಣನನ್ನ ಯುಗಪುರುಷ ಅಂತ ಯಾಕೆ ಕರೀತಾರೆ? ಏನಿದು ಯುಗಪುರುಷ ಅಂದ್ರೆ? ಈ ಪದಕ್ಕೂ ಕೃಷ್ಣನಿಗೂ ಇರೋ ಸಂಬಂಧ ಏನು ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ.
ನೋಡಿ, ಯುಗಪುರುಷ ಅಂದ್ರೆ ಸುಮ್ನೆ ಅಲ್ಲ. ಸಾವಿರಾರು ವರ್ಷಗಳು ಕಳೆದ್ರೂ ಜಗತ್ತು ಇವತ್ತಿಗೂ ಅವ್ರನ್ನ ನೆನ್ಪಿಸ್ಕೊಳ್ಳುತ್ತೆ, ಅವರ ಮಾತುಗಳನ್ನ ಪಾಲಿಸ್ತೆ. ಅಂದ್ರೆ ಅವರ ಪ್ರಸ್ತುತತೆ ಯಾವತ್ತಿಗೂ ಕಡಿಮೆ ಆಗೋದಿಲ್ಲ. ಕೃಷ್ಣನ ನಿರ್ಧಾರಗಳು, ಅವನ ತತ್ವಗಳು ಇವತ್ತಿನ ನಮ್ಮ ಜೀವನಕ್ಕೂ ದಾರಿ ತೋರಿಸುತ್ತೆ. ಸೊ ಅವನು ಕೇವಲ ತನ್ನ ಕಾಲದ ಹೀರೋ ಅಲ್ಲ, ಅವನು ಸರ್ವಕಾಲದ ಸರ್ವಯುಗದ ಹೀರೋ.
ಇಲ್ಲೊಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಇದೆ. ಶ್ರೀರಾಮ ಒಬ್ಬ ಆದರ್ಶ ರಾಜ. ಆದರೆ ಕೃಷ್ಣ ಅವನು ತಾನೇ ರಾಜ ಆಗ್ಲಿಲ್ಲ, ಬದಲಿಗೆ ರಾಜರನ್ನೇ ಸೃಷ್ಟಿಸಿದ, ಒಬ್ಬ ಕಿಂಗ್ ಮೇಕರ್ ಆದ. ಯುಧಿಷ್ಠಿರನಿಗೆ ದಾರಿ ತೋರಿಸಿ ಧರ್ಮವನ್ನ ಸಿಂಹಾಸನದ ಮೇಲೆ ಕೂರಿಸಿದ. ನೋಡಿ, ಅವನು ಅಧಿಕಾರವನ್ನ ತನಗಾಗಿ ಬಯಸ್ಲಿಲ್ಲ, ಬದಲಿಗೆ ಯೋಗ್ಯರ ಕೈಗೆ ಅಧಿಕಾರ ಸಿಗೋ ಹಾಗೆ ಮಾಡ್ದ.
ಹಾಗಾದ್ರೆ ಈ ಕಿಂಗ್ ಮೇಕರ್ ಹುಟ್ಟಿದ್ದಾಗ್ಲೇ ಇಷ್ಟೆಲ್ಲ ಗುಣಗಳನ್ನ ಹೊಂದಿದ್ನಾ? ಖಂಡಿತ ಇಲ್ಲ. ಅವನ ಬಾಲ್ಯದ ಕೆಲವು ಘಟನೆಗಳು ಅವನನ್ನ ಒಬ್ಬ ಅಪ್ರತಿಮ ನಾಯಕನನ್ನಾಗಿ ಹೇಗೆ ರೂಪಿಸಿದು ಅಂತ ನೋಡೋಣ ಬನ್ನಿ. ಈ ಸ್ಲೈಡಲ್ಲಿರೋ ಡೇಟ್ಗಳನ್ನ ಸ್ವಲ್ಪ ಗಮನಿಸಿ. ಇತಿಹಾಸಕಾರರ ಪ್ರಕಾರ ಕ್ರಿಸ್ತಪೂರ್ವ ಐದು ಸಾವಿರದ ಆರುನೂರ ಮೂವತ್ತ ಮೂರರಲ್ಲಿ ಕೃಷ್ಣನ ಜನನ ಆಗಿದ್ದು. ಯೋಚನೆ ಮಾಡಿ, ಕೇವಲ ಹನ್ನೊಂದನೇ ವಯಸ್ಸಿಗೆ ಮಥುರೆಯ ದುಷ್ಟರಾಜ ಕಂಸನನ್ನ ಸಂಹಾರ ಮಾಡಿದ. ನಂತರ ತನ್ನ ಹದಿನಾರನೇ ವಯಸ್ಸಿಗೆ ಗುರುದಕ್ಷಿಣೆಯಾಗಿ ಪಾಂಚಜನ್ಯ ಶಂಖವನ್ನೇ ತಂದುಕೊಟ್ಟ. ಅಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಎಂಥ ಅಸಾಮಾನ್ಯ ಧೈರ್ಯ, ಸಾಮರ್ಥ್ಯ ಅವನಲ್ಲಿತ್ತು ಅಲ್ವಾ?
ಕೃಷ್ಣ ಹುಟ್ಟಿದ್ದು ರಾಜಮನೆತನದಲ್ಲಿ ನಿಜ. ಆದ್ರೆ ಅವನ್ ಬೆಳೆದಿದ್ದೆಲ್ಲಿ? ಗೋಕುಲದಲ್ಲಿ, ಸಾಮಾನ್ಯ ಗೋಪಾಲಕರ ಜೊತೆ. ಇದೇ ಅವನ ಜೀವನದ ಟರ್ನಿಂಗ್ ಪಾಯಿಂಟ್. ಸಾಮಾನ್ಯ ಜನರ ಕಷ್ಟ ಸುಖಗಳನ್ನ ಅವನು ಹತ್ತಿರದಿಂದ ನೋಡ್ದ, ಅನುಭವಿಸ್ದ. ಇದೇ ಅನುಭವ ಅವನನ್ನ ಮುಂದೆ ಒಬ್ಬ ನಿಜವಾದ ಜನನಾಯಕನನ್ನಾಗಿ ರೂಪಿಸಿದ್ದು. ಕೃಷ್ಣನ ಬುದ್ಧಿಶಕ್ತಿ ಎಂಥದ್ದು ಗೊತ್ತಾ? ಸಾಂದೀಪನಿ ಮುನಿಗಳ ಆಶ್ರಮದಲ್ಲಿ ಬೇರೆಲ್ಲರೂ ವರ್ಷಗಟ್ಲೆ ಕಲಿಯೋ ವಿದ್ಯೆಗಳನ್ನ ಅವನು ಕೆಲವೇ ದಿನಗಳಲ್ಲಿ ಕಲ್ತು ಮುಗಿಸಿದ. ಅಷ್ಟೇ ಅಲ್ಲ, ಶಿಸ್ತಿಗಾಗಿ ವ್ರತಸ್ನಾತಕ ಮತ್ತು ಜ್ಞಾನಕ್ಕಾಗಿ ವಿದ್ಯಾಸ್ನಾತಕ ಅಂತ ಎರಡು ಪದವಿಗಳನ್ನ ಪಡೆದ.
ಇದು ಇವತ್ತಿನ ಡ್ಯುವಲ್ ಡಿಗ್ರಿ ಇದ್ದಾಗೆ ಅಲ್ವಾ? ವಾವ್! ಅವನ ಕಲಿಕೆ ಬರೀ ಪುಸ್ತಕಕ್ಕೆ ಸೀಮಿತವಾಗಿರ್ಲಿಲ್ಲ ಅನ್ನೋದು ಇದ್ರಿಂದ ಸ್ಪಷ್ಟವಾಗುತ್ತೆ.
ಸರಿ, ಕೃಷ್ಣನ ಬಾಲ್ಯ, ಅವನ ಶಿಕ್ಷಣದ ಬಗ್ಗೆ ನೋಡಿದ್ವಿ. ಈಗ ಅವನೊಳಗಿದ್ದ ಒಬ್ಬ ಚಾಣಾಕ್ಷ, ಒಬ್ಬ ಅದ್ಭುತ ರಾಜತಂತ್ರಜ್ಞನ ಪರಿಚಯ ಮಾಡ್ಕೊಳ್ಳೋ ಸಮಯ.
ಕಂಸನನ್ನ ಕೊಂದ ತಕ್ಷಣ ಎಲ್ಲವೂ ಸರಿ ಹೋಗಲಿಲ್ಲ. ಕಥೆ ಇಲ್ಲಿಂದ ಇನ್ನೊಂದು ತಿರುವು ಪಡ್ಕೊಳ್ತು. ಕಂಸನ ಮಾವ ಮಗಧದ ರಾಜ ಜರಾಸಂಧ ಸೇಡು ತೀರ್ಸ್ಕೊಳ್ಳೋಕೆ ಯಾದವರ ಮೇಲೆ ಯುದ್ಧ ಸಾರ್ದ. ಒಂದಲ್ಲ, ಎರಡಲ್ಲ, ಬರೋಬ್ಬರಿ ಹದಿನೇಳು ಸಾರಿ ದಾಳಿ ಮಾಡಿ ಸೋಲಿಸಿದ. ಯಾದವರ ಬದುಕು ನಿಜಕ್ಕೂ ಅತಂತ್ರವಾಗಿ ಹೋಗಿತ್ತು. ಈ ಕಠಿಣ ಸಂದರ್ಭದಲ್ಲಿ ಕೃಷ್ಣ ಒಂದು ಮಾಸ್ಟರ್ ಸ್ಟ್ರೋಕ್ ನಿರ್ಧಾರ ತೆಗೆದುಕೊಂಡ. ತನ್ನ ಜನರನ್ನ ಮಥುರಾದಿಂದ ದ್ವಾರಕೆಗೆ ಸ್ಥಳಾಂತರಿಸಿದ. ಇದು ಓಡಿ ಹೋಗೋ ನಿರ್ಧಾರ ಆಗಿರ್ಲಿಲ್ಲ, ಬದಲಿಗೆ ಒಂದು ಸ್ಟ್ರಾಟಜಿಕ್ ಮೂವ್ ಆಗಿತ್ತು. ಯಾಕಂದ್ರೆ ಮಥುರಾದಲ್ಲಿ ಯುದ್ಧದಿಂದಾಗಿ ವ್ಯಾಪಾರ, ವ್ಯವಹಾರ ಎಲ್ಲವೂ ಹಾಳಾಗಿತ್ತು. ಆದ್ರೆ ದ್ವಾರಕೆ ಅದು ಸಮುದ್ರ ತೀರದಲ್ಲಿದ್ದ ಒಂದು ಸೇಫ್ ಜಾಗ, ಒಂದು ಅಭೇದ್ಯ ಕೋಟೆ ಮತ್ತು ಒಂದು ಗ್ಲೋಬಲ್ ಟ್ರೇಡ್ ಸೆಂಟರ್ ಆಗಿತ್ತು.
ಕೃಷ್ಣ ಕಟ್ಟಿಸಿದ ದ್ವಾರಕೆ ಸುಮ್ನೆ ಒಂದು ಊರಾಗಿರ್ಲಿಲ್ಲ, ಅದು ಆ ಕಾಲದ ಒಂದು ಸೂಪರ್ ಪವರ್ ಸಿಟಿ. ಸಿಕ್ಕಾಪಟ್ಟೆ ಶ್ರೀಮಂತ, ವ್ಯಾಪಾರದ ಕೇಂದ್ರ, ಯಾರಿಂದಲೂ ಒಳಗೆ ನುಗ್ಗೋಕ್ ಆಗದಂತ ಭದ್ರವಾದ ಕೋಟೆ. ಇಷ್ಟೇ ಅಲ್ಲ, ಅಲ್ಲಿನ ಸೆಕ್ಯೂರಿಟಿ ಸಿಸ್ಟಮ್ ಎಷ್ಟೊಂದು ಸ್ಟ್ರಾಂಗ್ ಇತ್ತಂದ್ರೆ ಮಹಿಳೆಯರು ಕೂಡ ಶತ್ರುಗಳ ವಿರುದ್ಧ ಹೋರಾಡೋಕೆ ಸಿದ್ಧರಾಗಿದ್ರು. ಇದ್ರಿಂದ ಏನ್ ಗೊತ್ತಾಗುತ್ತೆ? ಕೃಷ್ಣ ಕೇವಲ ಒಬ್ಬ ಯೋಧನಲ್ಲ, ಒಬ್ಬ ವಿಷನರಿ ಸಿಟಿ ಪ್ಲಾನರ್ ಕೂಡ ಆಗಿದ್ದ.
ಓಕೆ, ರಾಜತಂತ್ರ ಆಯ್ತು. ಈಗ ಅವನ ಇನ್ನೊಂದು ಮುಖವನ್ನ ನೋಡೋಣ. ಅದೇ ತತ್ವಜ್ಞಾನಿ ಕೃಷ್ಣನ ಮುಖ. ಕೃಷ್ಣನ ಜೀವನನ ಅತಿ ಮುಖ್ಯವಾದ ಭಾಗ ಭಗವದ್ಗೀತೆ. ಯುದ್ಧ ಭೂಮಿಯಲ್ಲಿ ಹೇಳಿದ ಆ ಮಾತುಗಳು ಇವತ್ತಿಗೂ ಯಾಕೆ ಅಷ್ಟೊಂದು ಪ್ರಸ್ತುತ ಅಂತ ನೋಡೋಣ.
ಭಗವದ್ಗೀತೆಯ ಅತಿ ದೊಡ್ಡ ವಿಶೇಷತೆಯೇ ಇದು. ಇದು ಯಾವುದೇ ಒಂದು ಧರ್ಮಕ್ಕೆ, ಒಂದು ಜಾತಿಗೆ ಅಥವಾ ಒಂದು ಪಂಥಕ್ಕೆ ಸೇರಿದ ಪುಸ್ತಕ ಅಲ್ಲ. ಇದು ಮನುಕುಲಕ್ಕೆ ಸಿಕ್ಕಿರುವ ಒಂದು ಲೈಫ್ ಮ್ಯಾನ್ಯುವಲ್, ಜೀವನವನ್ನ ಹೇಗೆ ಬದುಕಬೇಕು ಅಂತ ಹೇಳ್ಕೊಡೋ ಒಂದು ಗೈಡ್. ಅದಕ್ಕೆ ನೋಡಿ, ಇಡೀ ಜಗತ್ತು ಇದರಿಂದ ಸ್ಫೂರ್ತಿ ಪಡೆಯುತ್ತೆ.
ಗೀತೆಯ ಇನ್ನೊಂದು ಅದ್ಭುತ ವಿಷಯ ಅಂದ್ರೆ ಅದು ಒಂದೇ ದಾರಿ ಸರಿ ಅಂತ ಯಾವತ್ತೂ ಹೇಳೋದಿಲ್ಲ. ಜ್ಞಾನ, ಭಕ್ತಿ, ಕರ್ಮ, ಯೋಗ ಹೀಗೆ ಅದು ನಿಮ್ಗೆ ಹಲವು ಆಯ್ಕೆಗಳನ್ನ ಕೊಡುತ್ತೆ. ನಿಮಗೆ ಯಾವುದು ಸರಿ ಅನ್ಸತ್ತೋ, ನಿಮ್ಮ ಸ್ವಭಾವಕ್ಕೆ ಯಾವುದು ಸರಿ ಹೊಂದುತ್ತೋ ಆ ದಾರಿಯನ್ನ ಆರಿಸ್ಕೊಳ್ಳಿ ಅಂತ ಹೇಳುತ್ತೆ. ಇದೇ ಗೀತೆಯನ್ನ ಸಾರ್ವಕಾಲಿಕ ಮತ್ತು ಸಾರ್ವತ್ರಿಕ ಮಾಡಿರೋದು. ಇಲ್ಲಿಯವರೆಗೂ ನಾವು ಕೃಷ್ಣನ ಬೇರೆ ಬೇರೆ ಮುಖಗಳನ್ನ ನೋಡಿದ್ವಿ. ಈಗ ಇದೆಲ್ಲವನ್ನೂ ಒಟ್ಟಿಗೆ ಸೇರಿಸಿ ಅವನನ್ನ ಪೂರ್ಣ ಪುರುಷೋತ್ತಮ, ಅಂದ್ರೆ the complete man ಅಂತ ಯಾಕೆ ಕರೀತಾರೆ ಅಂತ ಅರ್ಥ ಮಾಡ್ಕೊಳ್ಳೋಣ.
ಈ ಟೇಬಲ್ ನೋಡಿ, ಎಷ್ಟು ಸ್ಪಷ್ಟವಾಗಿದೆ. ಅವನು ಭಗವದ್ಗೀತೆಯನ್ನ ಬೋಧಿಸಿ ಬ್ರಾಹ್ಮಣನ ಕರ್ತವ್ಯ ಮಾಡಿದ, ಯುದ್ಧ ಮಾಡಿ ಧರ್ಮ ಸ್ಥಾಪಿಸಿ ಕ್ಷತ್ರಿಯನ ಧರ್ಮ ಪಾಲಿಸಿದ, ಹಸುಗಳನ್ನ ಕಾಪಾಡಿ ದ್ವಾರಕೆಯಲ್ಲಿ ವ್ಯಾಪಾರ ಬೆಳೆಸಿ ವೈಶ್ಯನ ಕರ್ತವ್ಯ ನಿಭಾಯಿಸಿದ.
ಅಷ್ಟೇ ಅಲ್ಲ, ರಾಜಸೂಯ ಯಾಗದಲ್ಲಿ ಅತಿಥಿಗಳ ಕಾಲು ತೊಳೆದು ಯುದ್ಧದಲ್ಲಿ ಕುದುರೆಗಳ ಸೇವೆ ಮಾಡಿ ಶೂದ್ರನ ಕರ್ತವ್ಯವನ್ನು ಅಷ್ಟೇ ಶ್ರದ್ಧೆಯಿಂದ ಮಾಡಿದ. ಹೀಗೆ ಎಲ್ಲ ಪಾತ್ರಗಳನ್ನು ಪರಿಪೂರ್ಣವಾಗಿ ಬದುಕಿ ತೋರಿಸಿದ. ನೂರಾ ಏಳು ವರ್ಷ, one hundred and seven years. Krishna ಬದುಕಿದ್ದು ಇಷ್ಟು ವರ್ಷ. ಇದು ಸುಮ್ಮನೆ ದೀರ್ಘಾಯುಷ್ಯ ಅಲ್ಲ. ಪ್ರತಿಯೊಂದು ದಿನವನ್ನು, ಪ್ರತಿಯೊಂದು ಕ್ಷಣವನ್ನು ಒಂದು ಉದ್ದೇಶಕ್ಕಾಗಿ ಅರ್ಥಪೂರ್ಣವಾಗಿ ಬದುಕಿದ ಜೀವನ ಅವನದ್ದು.
ತನ್ನ ಕಣ್ಣ ಮುಂದೆಯೇ ತನ್ನ ಯದುವಂಶವೇ ನಾಶವಾದಾಗ ಕೃಷ್ಣ ಅದನ್ನ ನಿರ್ಲಿಪ್ತನಾಗಿ ನೋಡಿದ. ದುಃಖ ಪಡಲಿಲ್ಲ. ತನ್ನ ಕೆಲ್ಸ ಮುಗೀತು, ತನ್ನ ಕರ್ತವ್ಯ ಮುಗೀತು ಅಂತ ಅರಿತು ಪ್ರಜ್ಞಾಪೂರ್ವಕವಾಗಿ ತನ್ನ ದೇಹ ತ್ಯಾಗ ಮಾಡ್ದ. ಇದು ಸ್ಥಿತಪ್ರಜ್ಞತೆಯ ಅತ್ಯುನ್ನತ ಸ್ಥಿತಿ.
ಮತ್ತು ಕೊನೆಯದಾಗಿ ಕೃಷ್ಣ ನಮ್ಗೆಲ್ಲರಿಗೂ ಕೊಟ್ಟಿರುವ ಅತ್ಯಂತ ಶಕ್ತಿಶಾಲಿ ಸಂದೇಶ ಇದು: ಉದ್ಧರೇತ್ ಆತ್ಮನಾತ್ಮನಂ. ಇದರ ಸರಳ ಅರ್ಥ, ನಿಮ್ಮನ್ನ ನೀವೇ ಉದ್ಧಾರ ಮಾಡ್ಕೊಳ್ಬೇಕು. ನಿಮ್ಮ ಏಳಿಗೆಗೆ ಬೇರೆ ಯಾರ ಮೇಲೂ ಅವಲಂಬಿತರಾಗಬೇಡಿ. ನಿಮ್ಮ ಒಳಗಿನ ಶಕ್ತಿಯನ್ನ ನಂಬಿ ನಿಮ್ಮನ್ನ ನೀವೇ ಮೇಲೆತ್ತಿಕೊಳ್ಳಿ. ನಿಜ ಹೇಳಿ, ಇದಕ್ಕಿಂತ ದೊಡ್ಡ ಮೋಟಿವೇಶನ್ ಬೇಕಾ? ಈ ಎಕ್ಸ್ಪ್ಲೇನರ್ ಅನ್ನು ಇಷ್ಟೊತ್ತು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಇದೇ ರೀತಿ ಇನ್ನೂ ಅನೇಕ ರೋಚಕ ಸತ್ಯಗಳೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಜಗದೋಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಗೇನನ್ನಿಸ್ತು ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ಖಂಡಿತ ತಿಳಿಸಿ. ನಮಸ್ಕಾರ.